ಈ ಕುರಿತು ನಡೆದ ಸುದ್ದಿಗೋಷ್ಠಿಯಲ್ಲಿ ಮಾತನಾಡಿದ ನಾಗರಿಕರು, ಕಳೆದ ಒಂದು ವಾರದಿಂದ ಸುರಿಯುತ್ತಿರುವ ಭಾರೀ ಮಳೆಗೆ ಮುತ್ತುರಾಯನಗರದ ಮನೆಗಳು ಜಲಾವೃತಗೊಂಡಿದ್ದು, ನೀರು ಸರಾಗವಾಗಿ ಹರಿಯಲು ಚರಂಡಿ ವ್ಯವಸ್ಥೆ ಇಲ್ಲದ ಕಾರಣ ಓಡಾಡುವ ರಸ್ತೆಗಳೆಲ್ಲ ನೀರು, ಮನೆಗಳಿಗೆಲ್ಲ ನೀರು ನುಗ್ಗಿ ಪಟ್ಟಣಕ್ಕೆ, ಶಾಲೆ ಹಾಗೂ ಕೆಲಸ ಕಾರ್ಯಗಳಿಗೆ ಓಡಾಡುವ ನಾಗರಿಕರಿಗೆ ಸಮಸ್ಯೆ ಆಗಿತ್ತು. ಈ ವೇಳೆ ಮುತ್ತುರಾಯನಗರ ವಾಸಿ ನಿವೃತ್ತ ಶಿಕ್ಷಕ ಬೋರಪ್ಪ ಮಾತನಾಡಿ, ಪಟ್ಟಣ ಪಂಚಾಯಿತಿಯ ಅನುಮತಿ ಪಡೆದು ಸುಮಾರು 30 ವರ್ಷಗಳ ಹಿಂದೆ ಮನೆ ಕಟ್ಟಿಕೊಂಡು ಕಂದಾಯವನ್ನು ಕಟ್ಟಿ ವಾಸ ಮಾಡುತ್ತಿದ್ದೇವೆ. ಮೂಲ ಸೌಕರ್ಯಗಳಿಗಾಗಿ ಅಧಿಕಾರಿಗಳಿಗೆ, ಜಿಲ್ಲಾಧಿಕಾರಿಗಳಿಗೆ ಹಲವು ಬಾರಿ ಮನವಿ ಕೊಟ್ಟರೂ ನ್ಯಾಯ ಸಿಕ್ಕಿಲ್ಲ ಎಂದರು. ಒಳಚರಂಡಿ, ಚರಂಡಿಯ ವ್ಯವಸ್ಥೆಯೇ ಇಲ್ಲದಂತಾಗಿ ಬಂದ ಗಲೀಜು ನೀರೆಲ್ಲ ಮನೆಯೊಳಗೆ ನುಗ್ಗಿ ಅನೇಕ ಕಾಯಿಲೆಗಳಿಗೆ ತುತ್ತಾಗುತ್ತಿದ್ದೇವೆ. ಇದರ ಬಗ್ಗೆ ಶೀಘ್ರವಾಗಿ ಸಂಬಂಧಪಟ್ಟ ಅಧಿಕಾರಿಗಳು ಸಮಸ್ಯೆ ಬಗೆಹರಿಸದಿದ್ದರೆ ಆಗಸ್ಟ್ 11ರಂದು ಪಟ್ಟಣ ಪಂಚಾಯಿತಿಯ ಮುಂದೆ ಮೂಲ ಸೌಕರ್ಯಗಳಿಗಾಗಿ ಧರಣಿ ಮತ್ತು ಉಪವಾಸ ಸತ್ಯಾಗ್ರಹವನ್ನು ಹಮ್ಮಿಕೊಳ್ಳುತ್ತೇವೆ ಎಂದು ಎಚ್ಚರಿಕೆ ನೀಡಿದರು. ದಂಡಿನ ಶಿವರ ಎಂ ಕುಮಾರ್ ಮಾತನಾಡಿ, ಮುತ್ತುರಾಯನಗರ 8ನೇ ವಾರ್ಡ್ನಲ್ಲಿ ರಸ್ತೆ ಇಲ್ಲದೆ, ಚರಂಡಿ ಇಲ್ಲದೆ ಅವ್ಯವಸ್ಥೆಯಿಂದ ಕೂಡಿದ್ದು ಮನೆಯೊಳಗೆ ನೀರು ನುಗ್ಗುತ್ತಿದೆ. ಮೂಲಭೂತ ಸೌಕರ್ಯ ವಂಚಿತರಿಗೆ ಸೌಕರ್ಯ ಕಲ್ಪಿಸದಿದ್ದರೆ ಆಗಸ್ಟ್ 11ರಂದು ಪಟ್ಟಣ ಪಂಚಾಯಿತಿಯ ಮುಂದೆ ನಾಗರಿಕರ ಜೊತೆ ಕರ್ನಾಟಕ ದಲಿತ ಸಂಘರ್ಷ ಸಮಿತಿ ಹೋರಾಟಕ್ಕೆ ಬೆಂಬಲ ನೀಡಲಿದೆ ಎಂದು ಬೆಂಬಲ ಸೂಚಿಸಿದರು.
ಯಾರನ್ನು ಸಂಬಂಧಪಟ್ಟಿರ್ಲಿ, ಏನಾರು ಇರ್ಲಿ, ಬದುಕಕ್ಕೂ ಎಲ್ಲಾರ್ದು ಐತೆ. ದಯಮಾಡಿ 11ನೇ ತಾರೀಕು ಒಳಗೆ ಇದನ್ನ ಕ್ಲಿಯರ್ ಮಾಡ್ಕೊಡಿ. ಅವರು ನಮಗೆ ಬೇಕಾದ ಜನ. ಸುಮಾರು 16 ಕುಟುಂಬ ಬದುಕ್ತಾ ಐತೆ. ಮಾನವೀಯತೆ ದೃಷ್ಟಿಯಿಂದ ಯಾರನ್ನಾಗ್ಲಿ, ಯಾರ್ಯಾರು ದೊಡ್ಡವರಲ್ಲ, ಯಾರು ಶಾಶ್ವತ ಅಲ್ಲ ಇಲ್ಲಿ. ಎಂತೆಂಥವ್ರು ಬೇರೆ. ನಾನು ಹೇಳೋದು, ದಯಮಾಡಿ ಒಳ್ಳೆತನದಲ್ಲಿ ದಯಮಾಡಿ ಅವ್ರಿಗೂ ಬದುಕಕ್ ಕೊಡಿ, ನೀವು ಬದುಕಿ. 11ನೇ ತಾರೀಕು ಗಡುವು ಕೊಟ್ಟಿದ್ದಾರೆ, ಅಷ್ಟೊತ್ತು ಕ್ಲಿಯರ್ ಮಾಡ್ತಾರೆ ಬಿಡಿ. ಇಲ್ಲ ಅಂದ್ರೆ ಆ ಸರಣಿ ನಾವು.
Suresh Babu M, CTV news, Turuvekere.